ಏಯ್ ದಿಲೀಪ, ಏನಾಗಿದೆ ನಿನಗೆ? ಯಾಕೆ ಈ ರೀತಿ ಭೂತ ಬಡಿದವ್ರ ಹಾಗೆ ಮಾಡ್ತಾ ಇದೀಯಾ? ಏನಾಗಿದೆ ನಿನಗೆ?
ಆಗೋದೆಲ್ಲ ಆಗೋಗಿದೆ, ಮತ್ತ್ಯಾಕಮ್ಮ ನನ್ನ ರೇಗಿಸ್ತೀಯಾ?
ದಿಲೀಪ,
ಈ ಮನೆಯಲ್ಲಿ ಹಿರಿಯರು ಎಂದು ಕರೆಸಿಕೊಳ್ಳುವ ನೀವೆಲ್ಲ ರಾಕ್ಷಸರಾಗಿದ್ದೀರಿ ನನ್ನ ಪಾಲಿಗೆ.
ದಿಲೀಪ, ದಿಲೀಪ, ಯಾರಿಗೆ ಏನ್ ಮಾತಾಡ್ತಿದ್ನು ಪ್ರಜ್ಞೆ ಐತೇನೋ ನಿನಗ? ಕುಡಿದು ಬಂದರು ಗತಿಯಲ್ಲೋ, ಮೈ ಮೇಲೆ ಪ್ರಜ್ಞೆ ಐತಲ್ಲೋ ಕತ್ತೆ ಅಂತವನ.
ನಿಜ ಅಪ್ಪ ನಿನ್ನ ಮಾತು. ನಾನು ಕತ್ತೆಯಾಗಿದ್ದರಿಂದಲೇ ಇದುವರೆಗೂ ನೀವು ಹೇಳಿದ ಹಾಗೆ ಜೀವನ ಸಾಗಿಸಿದೆ. ಇಲ್ಲದೆ ಹೋಗಿದ್ರೆ ನನ್ನ ಹೆಂಡತಿ ವ್ಯಕ್ತಿತ್ವಕ್ಕೆ ಎಂಥ ಕುತ್ತು ಬಂದ್ರು ಹೀಗೆ ತೊತ್ತಿನಂತೆ ಕಾಲ ಕಳೆಯುವುದಕ್ಕೆ ಸಾಧ್ಯವಿತ್ತೆ? ಅಪ್ಪ, ಅಪ್ಪ, ನೀವು ಹಿರಿಯರು, ಆದರೆ ಹಿರಿಯರಲ್ಲಿರಬೇಕಾದ ನ್ಯಾಯಗುಣ ಸ್ವಲ್ಪ ಆದ್ರೂ ನಿಮ್ಮಲ್ಲಿದೆಯಾ? ನಿಮ್ಮ ಚಿಕ್ಕ ಮಗ ರಘುವೀರ ತನ್ನ ಅತ್ತಿಗೆ ಆದವಳಿಗೆ ಬಾಯಿಗೆ ಬಂದಂತ ಮಾತಾಡ್ತಾನಲ್ಲ, ಅದು ನಿಮ್ಮ ದೃಷ್ಟಿಯಲ್ಲಿ ನ್ಯಾಯನ? ಶ್ರೀಮಂತರ ಮನೆಯಲ್ಲಿ ಬೆಳೆದ ಛಾಯಾ ಈ ಮನೆಯಲ್ಲಿ ಕೂಲಿ ಆಳಿನಾಗೆ ಬದುಕಬೇಕಾಗಿದೆ. ಆಯ್ತು.
ಅಯ್ಯೋ ದೇವರೇ, ಪ್ರಶಾಂತವಾಗಿ ಸಂತೋಷವಾಗಿ ನಗು ನಗುತ್ತ ನಡೆದ ಈ ನಮ್ಮ ಸಂಸಾರದಾಗ ಕೊನೆಗೂ ಹುಟ್ಟಿಕೊಂಡು ಬಿಟ್ಟಿದ್ದೆ ಆ ಬಿರುಗಾಳಿ.
ದಿಲೀಪ, ಸ್ವಲ್ಪ ಸಾರ ಸಾರ ವಿಚಾರ ಮಾಡಿ ಮಾತಾಡು. ಈ ರೀತಿ ಮಾತಾಡಿ ಹಡಿದವರ ಮನಸ್ಸನ್ನು ನೋಯಿಸಬೇಡವೋ, ಹಡಿದವರ ಮನಸ್ಸನ್ನು ನೋಯಿಸಬೇಡ. ಈ ಮನೆಯಲ್ಲಿ ಒಂದು ಪೀಳೆ ಸಹಿತ ನಿನ್ನ ಹೆಂಡತಿಗೆ ಏನು ಅನ್ನೋದಿಲ್ವೋ? ಬೇಕಾದ್ರೆ ಇವಳನ್ನು ಕೇಳಿ ನೋಡು, ಕೇಳಿ ನೋಡು.
ನನ್ನನ್ನೇಕೆ ಕೇಳ್ತಾರಮ್ಮ, ನನ್ನನ್ನೇಕೆ ಕೇಳ್ತಾರೆ? ನಿಮ್ಮನ್ನೇ ಕೇಳಿ ತಿಳ್ಕೊಳ್ಳಿ. ನನ್ನನ್ನ ಕೇಳಿ ತಿಳಿದುಕೊಳ್ಳೋದಕ್ಕೆ ನಾನ್ಯಾರು ಅವರಿಗೆ?
ಛಾಯಾ ತಾಯಿ, ನೀನಿನ್ನು ಚಿಕ್ಕವಳವ, ಚಿಕ್ಕವಳು. ಆದರೂ ನಿನ್ನ ಕಾಲು ಮುಗಿದು ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಾತನ್ನ ಸ್ವಲ್ಪ ಕೇಳವ್ವ, ಕೇಳು. ಛಾಯಾ ತಾಯಿ, ಹಾಲು ತುಂಬಿದ ಕೊಡದಾಗ ಒಂದೇ ಒಂದು ಹರಳು ಉಪ್ಪು ಹಾಕಿದ್ರ ಆ ಹಾಲೆಲ್ಲ ಕ್ಷಣದಲ್ಲಿ ಹಾಳಾಗಿ ಹೋಗುತ್ತದೆ. ಹಾಳಾದ ಹಾಲಿನಾಗ ಶೇರು ಸಕ್ಕರೆ ಸುರಿದರು ಆ ಹಾಲು ಸರಿ ಹೋಗೋದಿಲ್ಲ. ಹಂಗ ಈ ತುಂಬಿದ ಸಂಸಾರ ಅಂದಂಗ ಹಾಲು ತುಂಬಿದ ಕೊಡ ಇದ್ದಂಗ. ಆ ಕೊಡದಾಗ ನಿನ್ನ ದುರ್ಬೋಧನೆ ಉಪ್ಪು ಬೆರೆಸೋಕೆ ಮುಂಚೆ ನಿನ್ನ ಮನಸ್ಸನ್ನೇ ನೀನು ಕೇಳಿಕೋ, ಅದಕ್ಕೆ ನಿನ್ನ ಮನಸ್ಸು ಒಪ್ಪುತ್ತೀಯಾ ಎಂದು. ಛಾಯಾ ತಾಯಿ, ನಾವು ಮನುಷ್ಯರವ, ಮನುಷ್ಯರು. ಅದಕ್ಕ ಸಾರ ಸಾರ ವಿಚಾರ ಮಾಡ್ಬೇಕವ್ವ, ವಿಚಾರ ಮಾಡ್ಬೇಕು.
ಅಪ್ಪ, ಸಾರ ಸಾರ ವಿಚಾರ ಮಾಡುವ ಪ್ರಮೇಯವೇ ಈಗ ಉಳಿದಿಲ್ಲ.
ನಿಮ್ಮ ಚಿಕ್ಕ ಮಗ ಏನೇ ತಪ್ಪು ಮಾಡಿದ್ರು ಆ ತಪ್ಪು ನಿಮಗೆ ಕಾಣಿಸೋದೇ ಇಲ್ಲ ಅಂತದಾಗ ಹೆಚ್ಚಿಗೆ ಮಾತು ಬೆಳೆಸೋದ್ರಲ್ಲಿ ಅರ್ಥ ಏನಿದೆ? ಅಪ್ಪ ನೋಡಿ, ಇನ್ಮೇಲೆ ಆ ರಘುವೀರನಿಗುಂಟು ನನಗುಂಟು, ನೀವು ಇಬ್ರು ಬಾಯಿ ಮುಚ್ಕೊಂಡಿದ್ಬಿಡಿ ಸಾಕು.
ಏ ದಿಲೀಪ, ಬೇಡ ಕಣೋ, ನಿನ್ನ ತಮ್ಮನ ಬಗ್ಗೆ ಹೀಗೆಲ್ಲ ಮಾತಾಡಬೇಡವೋ.
ರೇಣುಕಾ, ಹೆಚ್ಚಿಗೆ ಮಾತನಾಡೋ ಅವಶ್ಯಕತೆ ಇಲ್ಲ. ಕೆಸರಿನ ಮೇಲೆ ಕಲ್ಲು ಚೆಲ್ಲಿದ್ರೆ ಅದು ನಮಗ ಸಿಡಿಯುತ್ತಂತೆ. ನಡಿ ಒಳಗ, ನಡಿ ಒಳಗ.
ರೀ, ಈಗ್ಲಾದ್ರೂ ನಿಮ್ಮ ಮನೆಯವರ ಸ್ವಭಾವ ಹೇಗೆ ಅಂತ ಅರ್ಥ ಆಯ್ತಲ್ಲ ನಿಮಗೆ. ಇನ್ನು ಆದಷ್ಟು ಬೇಗ ನಿಮ್ಮ ತಂಗಿಯೊಬ್ಬಳನ್ನ ಈ ಮನೆಯಿಂದ ಹೊರನೂಕೋ ಪ್ರಯತ್ನ ಮಾಡಿ.
ಆಯ್ತು, ಅವಳಿಗೂ ಒಂದು ಮಣಿತನ ಸಿಕ್ಕರೆ ಆದಷ್ಟು ಬೇಗ ಅವಳ ಮದುವೆ ಶಾಸ್ತ್ರ ಮುಗಿಸಿ ಅವಳನ್ನೂ ಹೊರಗೆ ನೋಕೋಣ. ಈಗಲಾದ್ರೂ ಸಮಾಧಾನ ಆಯ್ತಾ ನಿನಗೆ?
ರೀ, ಅಲ್ರಿ, ಯಾಕ್ರಿ ಬೇರೆ ಕಡೆ ಹೊರ ಹುಡುಕೋದಕ್ಕೆ ಹೋಗ್ತೀರಾ? ಹೇಗೋ ನಿಮ್ಮ ಮಿತ್ರ ರಂಜನ್ ಇದ್ದಾನಲ್ಲ, ಅವನಿಗೆ ಕೊಟ್ಬಿಡಿ.
ಅಲ್ವೇ, ಹೇಳಿ ಮಾಡಿಸಿದ ಉಡಾಳ ಅವನು. ಇತ್ತಿತ್ಲಾಗೆ ಕುಡಿಯೋದನ್ನು ಬೇರೆ ಕಲ್ತಿದ್ದಾನಂತೆ. ಅಂಥವಳಿಗೆ ನನ್ನ ತಂಗಿನ ಕೊಟ್ರೆ ಸರಳ ಆಗ್ಬೋದೇನೆ ನನ್ನ ತಂಗಿ ಜೀವನ?
ಅಯ್ಯೋ ಹ್ಞೂ ಅನ್ರಿ ನೀವು. ತಮ್ಮ ಜೀವನದ ಅರಿವೇ ತಮಗಿಲ್ದೇ ಇದ್ದಾಗ ತಂಗಿಗಾಗಿ ಚಿಂತೆ ಮಾಡ್ತಾ ಇದ್ದಾರೆ ದೊಡ್ಡ ಮನುಷ್ಯರು. ಗಳಿಸಿದ ದುಡ್ಡನ್ನೆಲ್ಲ ತಂಗಿ ತಮ್ಮ ಅಂತ ಹಾಳು ಮಾಡ್ತಾ ಕೂತ್ ಬಿಟ್ರೆ ಮುಂದೆ ಹುಟ್ಟಿ ಬರೋ ನಿಮ್ಮ ಮಕ್ಕಳ ಗತಿ ಏನು ಅನ್ನೋದನ್ನ ಸ್ವಲ್ಪ ತಲೆಯಾಗ ತುಂಬಿಕೊಳ್ರಿ.
ತಲೆಯಾಗೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಚಿಟ್ಟು ಹಿಡಿದೋಗಿ ತಲೆಯಾಗಿ ಏನೂ ಉಳಿದಿಲ್ಲ. ಸ್ವಲ್ಪ ಜಂಡು ಬಾಮಿದ್ರೆ ತಗೊಂಡು ಹಚ್ಚಿಬಿಡು, ಸರಳ ಆಕತ್ತೆ ನೋಡೋಣ. ಅಣ್ಣ
ಅಣ್ಣ, ಇವತ್ತು ನನ್ನ ಪರೀಕ್ಷೆಯ ಫಾರ್ಮ್ ತುಂಬೋದಕ್ಕೆ ಕೊನೆಯ ದಿನ ಅಂತ ಕಾಲೇಜಿನವರು ಹೇಳಿದ್ದಾರೆ. ಅದಕ್ಕಾಗಿ ನನಗೆ ಒಂದು 5,000 ರೂಪಾಯಿ ಹಣ ಕೊಡೋಣ, ನಾನು ಫಾರ್ಮ್ ತುಂಬಿ ಬರುತ್ತೇನೆ.
ರಘು, ಇನ್ಮೇಲೆ ನಿನಗೆ ನನ್ನಿಂದ ಒಂದು ನಯ್ಯ ಪೈಸೆ ಕೂಡ ಸಹಾಯ ಸಿಕ್ಕೋದಿಲ್ಲ. ಅಲ್ವೋ, ಚಿಕ್ಕವನಾದ ನಿನಗೆ ಹಿರಿಯರ ಬಗ್ಗೆ ಗೌರವದ ಭಾವನೆ ಬೇಡವಾ? ನಿನ್ನ ಅತ್ತಿಗೆ ಆದವಳಿಗೆ ಬಾಯಿಗೆ ಬಂದಂತೆ ಮಾತಾಡ್ತಿಲ್ಲ, ಅವಳನ್ನೇನು ನಿನ್ನ ದಾಸಿ ಅಂತ ತಿಳ್ಕೊಂಡಿದೀಯಾ?
ಅಣ್ಣ,
Shut up! ನಿನ್ನ ನಯವಂಚಕತನ ಏನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ನೋಡೋ, ಇನ್ಮೇಲೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಅಣ್ಣ ಅಣ್ಣ ಅಣ್ಣ, ದಯಮಾಡಿ ಹಾಗೆ ಹೇಳಬೇಡಣ್ಣ, ಹಾಗೆ ಹೇಳಬೇಡಣ್ಣ. ಯಾಕಂದ್ರೆ ಇವತ್ತು ನನಗೆ ಫಾರ್ಮ್ ತುಂಬೋಕೆ ಹಣ ಸಿಗದಿದ್ದರೆ ಇಷ್ಟು ದಿನ ನಾ ಪಟ್ಟ ಶ್ರಮವೆಲ್ಲ ವ್ಯರ್ಥವಾಗಿ ಹೋಗುತ್ತದೆ. ಅದಕ್ಕಾಗಿ ನನಗೆ ಒಂದು 5,000 ರೂಪಾಯಿನ ಕೊಡೋಣ, 5,000 ರೂಪಾಯಿನ ಕೊಡು. ಬೇಕಾದರೆ ನಾನು ಮತ್ತೆ ವರ್ಕ್ಶಾಪಿನ ಕೆಲಸಕ್ಕೆ ಹೋಗಿ ನೀ ಕೊಟ್ಟ ಹಣವನ್ನು ಮರಳಿ ಕೊಡುತ್ತೇನೆ ಅಣ್ಣ, ಮರಳಿ ಕೊಡುತ್ತೇನೆ ಅಣ್ಣ. ಈ ಸಂದರ್ಭದಲ್ಲಿ ನೀ ಮಾಡಿದ ಸಹಾಯವನ್ನು ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ ಅಣ್ಣ. ಪ್ರತಿ ತಿಂಗಳು ಮೋಜು ಮಸ್ತಿ ಪಾರ್ಟಿ ಗಿಟಿ ಅಂತ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀಯ. ಅದರಲ್ಲಿ ನನಗೆ ಒಂದು 5,000 ರೂಪಾಯಿ, 5,000 ರೂಪಾಯಿ ಸಾಲದ ರೂಪದಲ್ಲಾದರೂ ಕೊಡಣ್ಣ, ನಿನ್ನ ಕಾಲಿಗೆ ಬೀಳ್ತೀನಿ. ಇಲ್ಲ ಅಂದ್ರೆ ನನ್ನ ಪರೀಕ್ಷೆ ಹಾಳಾಗುತ್ತದೆ ಅಣ್ಣ, ಹಾಳಾಗುತ್ತದೆ.
ಇದ ನೋಡಿ, ನೀವು ನಿಮ್ಮ ತಮ್ಮನಿಗೆ ಧನ ಸಹಾಯ ಮಾಡೋದಾದ್ರೆ ಮೊದಲು ನನ್ನನ್ನು ನನ್ನ ತವರು ಮನೆಗೆ ಕಳಿಸ್ಬಿಡಿ. ಇಲ್ಲ, ನನಗೆ ಅನ್ಯಾಯ ಮಾಡಿದ ವೈರಿಗೆ ಧನ ಸಹಾಯ ಮಾಡೋದನ್ನ ನಾನೆಂದಿಗೂ ಸಹಿಸಲಾರೆ, ಗೊತ್ತಾ?
ಅತ್ತಿಗೆ, ಸಾಕು ಸಾಕು ಮಡಮಾಯಿ ನಿನ್ನ ಕುಟಿಲ ದುರ್ಬೋಧನೆನ. ಈ ನನ್ನ ಅಣ್ಣನ ಮನಸ್ಸು ಕೆಟ್ಟ ಹಾಳಾಗುವುದಕ್ಕೆ ನೀನೇ ಕಾರಣ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ನೀನು ಬರೋಕೆ ಮುಂಚೆ ಆದರ್ಶ ಬಂಧುಗಳಾಗಿದ್ದ ನಾವು ನೀನು ಬಂದ ಕೂಡಲೇ ಹೀಗಾಗಬೇಕಾದರೆ ನಿನ್ನ ಕಾರಸ್ಥಾನ ಎಷ್ಟಿರಬಹುದು? ಅಣ್ಣ ತಮ್ಮರ ಮಧ್ಯ ಕಲ ಉಡ್ಸಲು ಕಂಡು ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ ಕಣೆ, ತುಂಬಾ ಬೇಸರವಾಗಿದೆ.
ಏ shut up, you rascal! ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿಗೆ ಬಾಯಿಗೆ ಬಂದಂತ ಮಾತನಾಡುತ್ತಿರುವ ನೀನು ನಾನು ಇಲ್ಲದ ಸಮಯದಲ್ಲಿ ಅದೆಷ್ಟು ಉದ್ದಟತನದಿಂದ ವರ್ತಿಸಿರಬೇಡ. ನನ್ನ ದುಡಿಮೆಯ ಕೂಳು ತಿಂದು ನನ್ನ ಹೆಂಡತಿಗೆ ಬಾಯಿಗೆ ಬಂದಂತೆ ಮಾತನಾಡೋದಕ್ಕೆ ನಾಚಿಕೆ ಆಗಲ್ವೇನೋ ನಿನಗೆ? ಏಯ್, ಒಂದು ಕ್ಷಣ ಕೂಡ ನಮ್ಮ ಮನೆಯಲ್ಲಿ ಬೇಡ. ಏಯ್,
ದಿಲೀಪ, ಯಾಕೋ ಯಾಕೋ ಈ ರೀತಿ ಮಾಡ್ತಾ ಇದ್ದೀಯ ನೀನು? ಅಲ್ಲ ಕಣೋ, ಅವತ್ತು ಒಂದು ದಿವಸ ನೀನು ನನಗೆ ಹೇಳಿರ್ಲಿಲ್ವೇ, ನಿನ್ನ ತಮ್ಮನ ಶಿಕ್ಷಣ ಪೂರ್ತಿ ಆಗೋದಕ್ಕೆ ಹಣದ ಸಹಾಯ ನಾನು ಮಾಡ್ತೀನಿ ಅಂತ ಹೇಳಿದೆಯಲ್ಲೋ ನೀನು? ಅದೆಲ್ಲ ಇರಲಿ, ಇವತ್ತು ನಿನ್ನ ತಮ್ಮ ನಿನ್ನ ಹತ್ತಿರ 5,000 ಹಣವನ್ನ ಸಾಲವಾಗಿ ಕೇಳ್ತಾ ಇದ್ದಾನೋ, ಸಾಲವಾಗಿ ಕೇಳ್ತಾ ಇದ್ದಾನೆ. ಅಲ್ಲ ಕಣಪ್ಪ, ಆಪತ್ಕಾಲದಲ್ಲಿ ಆಪ್ತ ಬಂಧುವಾಗಿ ನೀನೇ ಹಣವನ್ನು ಕೊಡದೇ ಇದ್ರೆ ಮತ್ತಾರು ಕೊಡ್ತಾರೆ? ಯಾರು ಕೊಡ್ತಾರೆ?
ಅಮ್ಮ, ಇಂದಿನಿಂದ ಅವನು ನನ್ನ ಬಂಧುವಲ್ಲ, ನನ್ನ ಕಡು ವೈರಿ ಅವನು. ನಾನ್ ಸತ್ರು ಒಂದು ಪೈಸೆ ಕೂಡ ಅವನಿಗೆ ಸಹಾಯ ಮಾಡೋದಿಲ್ಲ. ನಿನಗೆ ನಿನ್ನ ಚಿಕ್ಕ ಮಗನ ಮೇಲೆ ಅಷ್ಟೊಂದು ವಾತ್ಸಲ್ಯವಿದ್ದರೆ ಎಲ್ಲಿಯಾದರೆ ಹೋಗಿ ಭಿಕ್ಷೆ ಬೇಡಿ ತಂದು ಕೊಡಮ್ಮ ಹಣನ. ನನ್ನ ದುಡಿಮೆಯ ಕೂಳು ತಿಂದು ಸೊಕ್ಕು ಬಂದಿದೆ ಅವನಿಗೆ, ಸೊಕ್ಕು.
ಹೌದಪ್ಪ ಹೌದು, ನಿನ್ನ ದುಡಿಮೆಯ ಕೂಳು ತಿಂದು ಇವನಿಗೆ ಸೊಕ್ಕು ಬಂದಿದೆ, ಸೊಕ್ಕು. ಏ ದಿಲೀಪ, ನನ್ನದು ನನ್ನದು ಅಂತ ಎದೆ ಬಿಸಿ ಹೇಳೋ ನೀನು ನಿನ್ನ ದುಡಿಮೆಯ ಪರಿವಿಡಿಯ ಪಟವನ್ನ ಒಂದೇ ಒಂದು ಸಾರಿ ಬಿಚ್ಚಿ ನೋಡು. ನಿನ್ನ ದುಡಿಮೆ ದೊರೆಯೋದಕ್ಕೆ ಯಾರ ಶ್ರಮ ಇದೆ ಎಂಬುದನ್ನ ಸ್ವಲ್ಪ ಯೋಚನೆ ಮಾಡು. ನಿನ್ನ ಶಿಕ್ಷಣ ಸಲುವಾಗಿ ತನ್ನ ಶಿಕ್ಷಣವನ್ನೇ ಅರ್ಧ ಮಾಡಿಕೊಂಡು ವರ್ಕ್ಶಾಪ್ನಲ್ಲಿ ಹಮಾಲಿ ಕೆಲಸ ಮಾಡಿ ನಿನಗೆ ದುಡ್ಡು ಕಳಿಸಿದ ಎಂಬುದನ್ನ ಮರೆತು ಮಾತನಾಡೋ ನಿನಗ ಪ್ರತಿ ಕ್ಷಣಕ್ಕೂ ನನ್ನದು ನನ್ನದು ಅಂತ ಸೊಕ್ಕಿನಿಂದ ಮಾತಾಡೋ ನೀನು ಅವನು ಮಾಡಿದ ಉಪಕಾರವನ್ನು ಪ್ರಜ್ಞೆಯೂ ಇಲ್ವೇನೋ? ನಿನ್ನಂತವನಿಗೆ ಮಗ ಅಂತ ಹೇಳ್ಕೊಳಕ ನನಗೆ ನಾಚಿಕೆ ಬರ್ತೈತೋ, ನಾಚಿಕೆ ಬರಕತ್ತೈತೆ.
ಸಾಕು ಸುಮ್ಮನೆರಪ್ಪ, ಕಂಡಿದ್ದೇನೆ. ಏ ಛಾಯಾ, ಇಲ್ಲೇ ಇದ್ರೆ ನನ್ನ ತಲೆ ಕೆಟ್ಟೋಗುತ್ತೆ. ನಾನು ಸ್ವಲ್ಪ ರಂಜನ್ ಮನೆ ಕಡೆ ಹೋಗಿ ಬರ್ತೀನಿ. ಮನೆ ಕಡೆ ಸ್ವಲ್ಪ ಹುಷಾರು.
ಇದು ಇಲ್ಲಿ ನೋಡಿ ನೋಡಿ, ಮತ್ತೆ ಚಿಕ್ಕ ಮಗನ ಮೇಲಿದ್ದ ವಾತ್ಸಲ್ಯದಿಂದ ಮನೆಯಲ್ಲಿದ್ದ ಯಾವುದಾದ್ರೂ ವಸ್ತುನ ಮಾರಿ ಅವನಿಗೆ ಫಾರ್ಮ್ ತುಂಬೋಕೆ ಹಣ ಕೊಟ್ಟಿಗಿಟ್ಟಾರು. ಚೆನ್ನಾಗಿ ತಿಳಿಸ್ಬಿಟ್ಟು ಹೋಗ್ರಿ ಅವ್ರಿಗೆ.
ಅಪ್ಪ, ನಾ ಇಲ್ಲದ ಸಮಯ ಸಾಧಿಸಿ ನನ್ನ ಮನೆಯಲ್ಲಿರುವ ಯಾವುದಾದ್ರೂ ವಸ್ತುವನ್ನು ಮಾರಿದ್ರು ನಿಮಗೆ ಈ ಹಣಮಪ್ಪನ ಆಣೆ ಆಗೈತಿ. ನಾ ಬರ್ತೀನಿ.
ಹಣ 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 ಕೊಡದೆ ಹಾಗೆ ಹೋಗಬೇಡಣ್ಣ, ನನ್ನ ಪರೀಕ್ಷೆ ಹಾಳಾಗುತ್ತದೆ.
ಸರಿ ಆಚೆ ಭಿಕಾರಿ.
ಅಮ್ಮ, ಅಣ್ಣನಿಂದ ನನ್ನ ಶ್ರಮಕ್ಕೆ ಸಿಕ್ಕ ಪ್ರತಿಫಲ ಇದೇನಮ್ಮ, ಇದೇನು?
ರಘು, ಅಳಬೇಡು, ಅಳಬೇಡ ರಘು.
ತಮ್ಮ,
ನೀನ್ ಈ ರೀತಿ ಕಣ್ಣೀರು ಹಾಕಿದ್ರೆ ನನ್ನ ಹೊಟ್ಟೆಯಲ್ಲಿ ಸಂಕಟ ಆಗುತ್ತೋ, ಸಂಕಟ.
ರಘು, ನೀನು ಮಾಡಿದ ಕರ್ತವ್ಯಕ್ಕೆ ನಿಮ್ಮಣ್ಣನಿಂದ ಫಲ ದೊರೆಯದೆ ಹೋದ್ರು ಮೇಲೊಬ್ಬನಿದ್ದಾನೆ, ಅವನು ಫಲ ಕೊಟ್ಟೆ ಕೊಡ್ತಾನೆ. ಅಳಬೇಡ ಮಗನ, ಅಳಬೇಡ, ಅಳಬೇಡ.
ಅಪ್ಪ, ಅಳಬಾರ್ದು ಅಳಬಾರ್ದು ಅಂತ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಅದು ನನ್ನಿಂದ ಸಾಧ್ಯವಾಗ್ತಾ ಇಲ್ಲಪ್ಪ. ಏನ್ ಮಾಡ್ಲಿ ಅಪ್ಪ, ನನ್ನ ಪರೀಕ್ಷೆ ಹಾಳಾಗುತ್ತದೆ ಅಪ್ಪಾಜಿ, ಹಾಳಾಗುತ್ತದೆ. ಅದಕ್ಕಾಗಿ ನೀನಾದರೂ ನನಗೆ ಕರುಣೆ ತೋರಪ್ಪ, ಕರುಣೆ ತೋರು. ಯಾರ ಹತ್ರನಾದ್ರೂ ನನಗೊಂದು 5,000 ರೂಪಾಯಿ ಹಣ ಇಸಿದು ಕೊಡಪ್ಪ.
ಯಪ್ಪ, ನಿನ್ನಂತ ಜಾಣ ಮಗ ನನ್ನಂತ ದರಿದ್ರ ಹೊಟ್ಯಾಗ ಆ ದೇವರು ಹುಟ್ಟಿಸಬಾರ್ದಾಗಿತ್ತಪ್ಪ, ಹುಟ್ಟಿಸಬಾರ್ದಾಗಿತ್ತು. ವಿಷ ಕುಡಿದು ಜೀವ ಬಿಡ್ಬೇಕಂದ್ರು ಬಿಡಿ ಕಾಸು ಸಿಗದ ಈ ನಿಮ್ಮಪ್ಪ ನಿನ್ನ ಪಾಲಿಗೆ ಎದ್ದು ಸತ್ತಂಗಪ್ಪ, ಎದ್ದು ಸತ್ತಂಗ.
ಅಪ್ಪ, ನೀನು ಹೀಗಂದ್ರೆ ನನಗೆ ಯಾರು ಗತಿ ಅಪ್ಪ, ನನಗೆ ಯಾರು ಗತಿ ಅಪ್ಪ? ನೀನು ಯಾರ ಹತ್ರನಾದ್ರೂ ನನಗೊಂದು 5,000 ರೂಪಾಯಿ ಹಣ ಇಸಿದು ಕೊಡಲೇಬೇಕಪ್ಪ, ಕೊಡಲೇಬೇಕು. ಅಲ್ಲಿವರೆಗೂ ನಾನಿನ್ನ ಪಾದಾನೇ ಬಿಡೋದಿಲ್ಲ. ಇಲ್ಲ ಅಂದ್ರೆ ನನ್ನ ಪರೀಕ್ಷೆ ಹಾಳಾಗುತ್ತದೆ ಅಪ್ಪಾಜಿ, ಹಾಳಾಗುತ್ತದೆ.
ಯಪ್ಪ ದೇವರೇ, ನನಗೇನ್ ಮಾಡಲಿ? ಹೌದು, ನನ್ನ ಮಗನ ಶಿಕ್ಷಣ ಅರ್ಧಕ್ಕೆ ನಿಲ್ಬಾರ್ದು. ನಾನು ಹೇಗಾದರೂ ಮಾಡಿ ನನ್ನ ಮಗನ ಶಿಕ್ಷಣಕ್ಕೆ ಹಣನ ಹೊಂದಿಸಲೇಬೇಕು. ಹಾಗಾದ್ರೆ ಯಾರನ್ನು ಕೇಳಿ ಏನ್ ಮಾಡಲಿ? ಈ ಮನೆಯಾಗ ಇಲ್ಲ, ಈ ಮನೆಯಲ್ಲಿರುವ ಯಾವ ವಸ್ತುವನ್ನು ಮಾರ್ಕೊಡ್ದು ಅಂತ ಹಿರಿ ಮಗ ಆಣೆ ಇಟ್ಟು ಹೋಗ್ಯಾನ. ಅಂದಮ್ಯಾಲ ನನ್ನದು ಎನ್ನುವ ಸ್ವಂತ ವಸ್ತು ಈ ಮನೆಯಾಗ ಇನ್ನು ಯಾವುದು ಇಲ್ವೇ? ಯಾವುದು ಇಲ್ಲ.
ಇದೆ ಈ ಮನೆಯೊಳಗ ನನ್ನದು ಎನ್ನುವ ಸ್ವಂತ ವಸ್ತು ಇನ್ನು ಒಂದು ಇದೆ. ಅದನ್ನೇ ಮಾರಿ ನನ್ನ ಮಗನ ಶಿಕ್ಷಣಕ್ಕೆ ಹಣ ಹೊಂದಿಸಲೇಬೇಕು. ರೇಣುಕಾ,
ಸ್ವಾಮಿ,
ಬಿಚ್ಚಿ ಕೊಟ್ಟು ಬಿಡು ನಿನ್ನ ಕೊರಳ ಮಾಂಗಲ್ಯ. ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಟಿಕೊಳ್ಳಲೆ.
ಸ್ವಾಮಿ, ಏನ್ರಿ ಮಾತಾಡ್ತಾ ಇದ್ದೀರ ನೀವು? ಏನ್ ಮಾತಾಡ್ತಾ ಇದ್ದೀರ ನೀವು? ಅಲ್ಲ ರೀ, ಇನ್ನು ಜೀವಂತವಾಗಿ ನೀವು ನನ್ನ ಕಣ್ಣು ಮುಂದೆ ಇರುವಾಗ ನನ್ನ ಕೊರಳಲ್ಲಿ ನೀವು ಮಾಂಗಲ್ಯವನ್ನು ಬಿಚ್ಚಿ ಕೊಡು ಅಂತ ಹೇಳ್ತಾ ಇದ್ದೀರಲ್ಲ ರೀ. ಈ ರೀತಿ ಹೇಳೋದಕ್ಕೆ ನಿಮ್ಮ ಅಂತರಾತ್ಮ ಆದ್ರೆ ಹೇಗ್ರಿ ಒಪ್ಪತ್ತೆ? ಹೇಗ್ರಿ ಒಪ್ಪತ್ತೆ?
ಎಂತ ಹುಚ್ಚಿನೇ ನೀನು! ನನ್ನ ಆತ್ಮಲಿಂಗವನ್ನೇ ನಿನ್ನ ಕೊರಳಲ್ಲಿ ಕಟ್ಟಿರುವೆನು ಎಂದಾಗ ಈ ಚಿನ್ನದ ಚೂರಿನಿಂದ ನಿನಗೇನಾಗಬೇಕಾಗಿದೆಯೇ? ಕೊಟ್ಟು ಬಿಡು ಅದನ್ನ. ಯಾಕಂದ್ರ ಈ ದೇಶದ ತಾಯಿಯೊಬ್ಬಳು ತನ್ನ ಮಗನ ಶಿಕ್ಷಣಕ್ಕಾಗಿ ತನ್ನ ಕೊರಳ ಮಾಂಗಲ್ಯವನ್ನು ಬಿಚ್ಚಿಕೊಟ್ಟಳು ಎನ್ನುವ ಈ ನಿನ್ನ ಕೀರ್ತಿ ಅಜರಾಮರವಾಗಲೇ, ಅಜರಾಮರವಾಗಲೇ, ಅಜರಾಮರವಾಗಲೇ.
ಬೇಡ ತಾಯಿ, ಬೇಡ. ಒಡಲಲ್ಲಿ ಹುಟ್ಟಿದ ಮಗನಾಗಿ ಹಣದಮ್ಮನ ಮಾಂಗಲ್ಯ ಮಾರಿಸಿ ನಾನು ಯಾವ ಸತ್ಕೀರ್ತಿ ಸಾಧಿಸಲಿ? ಬೇಡ ತಾಯಿ, ಬೇಡ. ಈ ನನ್ನ ಅಭ್ಯಾಸ ಅರ್ಧಕ್ಕೆ ನಿಂತರೂ ಚಿಂತೆ ಇಲ್ಲ. ಇನ್ನು ಮುಂದೆ ನಾನು ನಿಮ್ಮ ಮನಸ್ಸನ್ನು ನೋಯಿಸಲಾರೆ ತಾಯಿ, ನೋಯಿಸಲಾರೆ.
ರಾಘವ್, ಹೆತ್ತ ಕರುಳಿನ ವ್ಯಾಮೋಹಕ್ಕೆ ಒಳಗಾಗಿ ನಿನ್ನ ಶಿಕ್ಷಣವನ್ನು ಅರ್ಥ ಮಾಡಿಕೊಂಡ್ರ ನಿನಗೆ ನಿನ್ನ ಹೆತ್ತವನ ಆಣೆಯಾಗೈತೆ, ಹೆತ್ತವನ ಆಣೆಯಾಗೈತೆ.
ಅಪ್ಪ, ಮಾತೆಯ ಮಾಂಗಲ್ಯವನ್ನು ಮಾರಿಸಿ ನಿನ್ನ ಸತ್ಪುತ್ರನೆಂಬ ವ್ಯಕ್ತಿತ್ವಕ್ಕೆ ಕಳಂಕ ನಾನು ತಂದುಕೊಳ್ಳಲಾರೆ ಅಪ್ಪ, ತಂದುಕೊಳ್ಳಲಾರೆ ಅಪ್ಪ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು ಅಪ್ಪ, ಕ್ಷಮಿಸಿ ಬಿಡು.
ಏ ರಾಘವ್, ಇವತ್ತು ನೀನು ಈ ತಾಳಿಯನ್ನು ತೆಗೆದುಕೊಳ್ಳದಿದ್ದ ಮಾತ್ರಕ್ಕೆ ನೀ ನನ್ನ ಸತ್ಪುತ್ರ ಎನಿಸಿಕೊಳ್ಳಲಾರೆ. ಇವತ್ತು ನೀನು ಈ ತಾಳಿಯನ್ನು ತೆಗೆದುಕೊಂಡು ಹೋಗಿ ನಿನ್ನ ಶಿಕ್ಷಣವನ್ನು ಪೂರ್ತಿ ಮಾಡಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಬಂದು ಎಂದು ನಿನ್ನ ಕೈಯಿಂದ ರತ್ನದ ಮಾಂಗಲ್ಯ ಮಾಡಿಸಿಕೊಂಡು ಬಂದು ನನ್ನ ಕೈಯಿಂದ ನಿನ್ನ ತಾಯಿಗೆ ಕಟ್ಟಿಸುವೆಯೋ ಅಂದೇ ಒಪ್ಪಿಕೊಳ್ಳುವೆ ನೀ ನನ್ನ ಸತ್ಪುತ್ರ ಎಂದು. ರೇಣುಕಾ, ಬೆಚ್ಚಿಕೊಟ್ಟು ಬಿಡು ಅದನ್ನ. ಆಡಿಕೊಳ್ಳುವವರು ಮುಂದೆ ನೀನು ಅಧಿಕಾರಿಯಾಗಿ ಬಂದು ಈ ಮನೆಯ ಕೀರ್ತಿಯನ್ನ ಪದಕ್ಕಿಗೇರಿಸು. ಹೋಗು.
ಕನ್ನಡದ ಕಲಾಭಿಮಾನಿಗಳಲ್ಲಿ ಸವಣಿ ಪ್ರಾರ್ಥನೆ. ಇವತ್ತಿನ ದಿವಸ ಶ್ರೀ ಮಾರುತೇಶ್ವರ ಜಾತ್ರೆ ನಿಮಿತ್ತವಾಗಿ ಇದು ಒಂದು ದರ್ಶನದಲ್ಲಿ ಅತಿ ಉತ್ತಮ ರೀತಿಯಿಂದ ಪಾತ್ರ ಮಾಡಿರ್ತಕ್ಕಂಥ ಜೂನಿಯರ್ ಉಮಾಶ್ರೀಯವರ ಪಾತ್ರದಲ್ಲಿ ಕಾಣಿಸಿಕೊಂಡಂಥ ಈ ಮಹಾತಾಯಿಗೆ ಶ್ರೀ ಮದ್ಗೊಂಡ್ ದರ್ಯಪ್ಪ ಗೋಟೆ ನೀರು ಬರಕೆದಾರರ ಸಹಕಾರಿ ಸಂಘದ ಅಧ್ಯಕ್ಷರವರು 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಮಾಜಿ ಕಲಾವಿದರು ಹಾಗೂ ಅವರ ಅಣ್ಣನವರು ಕೂಡ ಮಾಜಿ ಸೈನಿಕರು, ಇವತ್ತು ಸೈನಿಕರು. ಅದರ ಸಲುವಾಗಿ ಅವರು ಆ ಮಹಾತಾಯಿಗೆ 100 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಆ ಮಹಾತಾಯಿಯವರು ಬಂದು ಸ್ವೀಕಾರ ಮಾಡ್ಬೇಕಾಗಿ ವಿನಂತಿ. ಮದ್ಗೊಂಡು ದರ್ಯಪ್ಪ ಗೋಟೆ.
ಮಧುಗುಂಡ್ ದರಿಯಪ್ಪ ಗೋಟೆ ಇವರು ಮಾಜಿ ಕಲಾವಿದರು. ಇವರು ನನ್ನ ಅಲ್ಪ ಕಲೆಯನ್ನು ಕೊಂಡು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಇವರಿಗೆ ತುಂಬ ತುಂಬ ಧನ್ಯವಾದಗಳು.
ಅದೇ ರೀತಿ ಮಲ್ಕಪ್ಪ ರಾ ತೇಲಿ ಅವರು ಕೂಡ ಕಂಪ್ನಿಗೆ 101 ರೂಪಾಯಿ ಕೊಟ್ಟಿರ್ತಾರೆ. ನಾವು ಸ್ವೀಕಾರ ಮಾಡಿರ್ತೀವಿ. ಧನ್ಯವಾದಗಳು.
ಪ್ರೇಕ್ಷಕರಲ್ಲಿ ವಿನಂತಿ, ಶಿಲೆಯಲ್ಲಿ ಕಲೆಯನ್ನು ಕಲುವುದು ಸಹಜ. ಮುಂದಿನ ವರ್ಷ ಅಲಬಾಳ ಗ್ರಾಮದಲ್ಲಿ ಕಲೆ ನಶಿಸಿ ಹೋಗಬಾರದೆಂದು ಕಲಾಭಿಮಾನಿಗಳಿಗೂ ಕೊಡುಗೆಯನ್ನು ನೀಡಿದ್ದಾರೆ. ಮುಂದಿನ ವರ್ಷ ಮಾರುತೇಶ್ವರ ಓಕಳಿ ನಿಮಿತ್ತವಾಗಿ ಹಾಗೂ ಗ್ರಾಮದೇವಿಯ ಉಡಿ ತುಂಬುವ ನಿಮಿತ್ತವಾಗಿ ಕಲಾಭಿಮಾನಿಗಳು ಕೊಡುಗೆಯನ್ನು ಈ ರೀತಿ ನೀಡಿದ್ದಾರೆ. ನಂದ್ಯಪ್ಪ ಶಂಕರ್ ಕಡಪಟ್ಟಿ 5001, ಸೋಮಯ್ಯ ಮುರುಗಯ್ಯ ಮಠಪತಿ 5001, ದರ್ಯಪ್ಪ ಸಂಗಪ್ಪ ದೇಗೌಡ.